ಲ್ಯಾಬೋರೇಟರ್ನಲ್ಲಿ ತಪಾಸಣೆಯಾಗಿ ಇವರ ಕೈಗೆ ಸೇರುತ್ತಿತ್ತು. ಇವರ ದಿನನಿತ್ಯದ ವ್ಯಾಯಾಮ ಮತ್ತು ಜಿಮ್ಗಾಗಿ ಹದಿನೈದು ಜನ ಟ್ರೈನರ್ಗಳನ್ನ ನೇಮಿಸಿಕೊಂಡಿದ್ರು. ಇವರು ಮಲಗುವ ಹಾಸಿಗೆಗೂ ಕೂಡ ಇವರ ಹೆಲ್ತ್ ಕಂಡೀಷನ್ಗೆ ಹೊಂದುವಂತೆ ಅತ್ಯಾಧುನಿಕ ಟೆಕ್ನಾಲಜಿಯಿಂದ ಕೂಡಿತ್ತು. ಒಟ್ನಲ್ಲಿ ಇವರು ನೂರ ಐವತ್ತು ವರ್ಷ ಬದುಕಲೇಬೇಕು ಎಂದು ಚಾಲೆಂಜ್ ಮಾಡಿ ಅತ್ಯಾಧುನಿಕ ಐಷಾರಾಮಿ ಜೀವನ ಹೊಂದಿದ್ರು. ಆದರೆ ವಿಧಿಯಾಟ ಇವರು ಸೋತರು. ಎರಡು ಸಾವಿರದ ಒಂಬತ್ತು ಜೂನ್ ಇಪ್ಪತ್ತೈದರಂದು ತಮ್ಮ ಐವತ್ತನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ರು. ಹನ್ನೆರಡು ಜನ ಡಾಕ್ಟರ್ ಮತ್ತು ಹದಿನೈದು ಜನ ಹೆಲ್ತ್ ಟ್ರೈನರ್ಗಳ ಶ್ರಮ ಹಾನಿಯಾಯಿತು. ಪ್ರಪಂಚದ ಫೇಮಸ್ ಲಾಸ್ ಏಂಜಲ್ಸ್ ಹಾಗೂ ಕ್ಯಾಲಿಫೋರ್ನಿಯಾದ ಡಾಕ್ಟರ್ಗಳೇ ಇವರ ಜೀವ ಉಳಿಸಲು ಸಾಧ್ಯವಾಗಲಿಲ್ಲ. ಮೈಕಲ್ ಜಾಕ್ಸನ್ ಅವರ ಅಂತಿಮ ಯಾತ್ರೆಯನ್ನು ಎರಡು ಪಾಯಿಂಟ್ ಐದು ಮಿಲಿಯನ್ ಜನ ವೀಕ್ಷಣೆ ಮಾಡಿದ್ದಾರೆ. ಇಪ್ಪತ್ತೈದು ಜೂನ್ ಎರಡು ಸಾವಿರದ ಒಂಬತ್ತರಂದು ಮೂರು ಹದಿನೈದಕ್ಕೆ Wikipedia, Twitter, Facebook, WhatsApp full struck ಆಗಿ ಕಾರ್ಯ ನಿಲ್ಲಿಸಿದವು. ಕೋಟಿಗಟ್ಟಲೆ ಜನ ಅವತ್ತು ಮೈಕಲ್ ಜಾಕ್ಸನ್ ಅವರ ಮಾಹಿತಿ ಹುಡುಕುತ್ತಿದ್ದರು.